ಈ ನಾಡು ಗಂಧದ ಗೂಡು.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಾವು ಸಿನಿಮಾ ಸಂಚಾರ ಚಾನಲಿಂದ ನಾವು ಕರ್ನಾಟಕ ಟೂರ್ ಮಾಡ್ತಾ ಇದೀವಿ.
ಹಾಂ,
ಆ, ಕನ್ನಡ ಸಿನಿಮಾಗಳು ನೋಡ್ತೀರಣ್ಣ ನೀವು?
ನೋಡ್ತೀವಣ್ಣ.
ಆ, ಕನ್ನಡ ಸಿನಿಮಾಗಳ ಬಗ್ಗೆನೇ ನಿಮ್ಗೊಂದು ಪ್ರಶ್ನೆ ಕೇಳ್ತೀವಣ್ಣ, ನಿಮ್ಮ ಒಪಿನಿಯನ್ ಹೇಳಿ. ಆ, ಇವಾಗ ಅಣ್ಣ ಕನ್ನಡ ಸಿನಿಮಾಗಳು ಸ್ಟಾರ್ಸ್ ಸ್ಟಾರ್ ನಟರುಗಳು ಯಾರು ಸಿನಿಮಾಗಳನ್ನ ಜಾಸ್ತಿ ಮಾಡ್ತಿಲ್ಲ. ಹಾಗಾಗಿ ಈಗ ಒಂದು ವಾರ ಏನೋ ನಮ್ಮ ಕನ್ನಡ ಚಿತ್ರರಂಗನ ಸ್ತಬ್ಧ ಮಾಡಬೇಕು ಅಂದರೆ ಥಿಯೇಟರ್ಗಳನ್ನೆಲ್ಲ ಕ್ಲೋಸ್ ಮಾಡಬೇಕು ಅಂತ ಮಾತುಕತೆಗಳು ನಡೀತಿದೆ. ಅದಕ್ಕೆ ನಿಮ್ಮ ಒಪಿನಿಯನ್ ಏನಣ್ಣ?
ಅಣ್ಣ, ಸ್ಟಾರ್ ದೊಡ್ಡ ದೊಡ್ಡ ಸ್ಟಾರ್ಗಳು ಸಿನಿಮಾಗಳು ಬರಬೇಕು. ಹೊಸಬ್ರು ಸಿನಿಮಾಗಳು ಬರ್ತಾ ಇದ್ದಾವೆ, ಜನಗಳು ಹೋಗ್ತಾ ಇಲ್ಲ. ದೊಡ್ಡ ದೊಡ್ಡ ಸ್ಟಾರ್ಗಳು ಸಿನಿಮಾಗಳು ಜಾಸ್ತಿ ಮಾಡಬೇಕು ಅಂತೇಳಿ.
ಸೊ ಸ್ಟಾರ್ ನಟರುಗಳೆಲ್ಲ ಸಿನಿಮಾಗಳನ್ನ ಜಾಸ್ತಿ ಮಾಡಿದ್ರೆ ಜನ ಥಿಯೇಟರ್ಗೆ ಬರ್ತಾರೆ.
ಬರ್ತಾರೆ ಅಣ್ಣ, ಥಿಯೇಟ್ರುಗಳು ಬರ್ತಾರೆ, ಜನ ನೋಡ್ತಾರೆ. ಹೊಸಬ್ರು ಸಿನಿಮಾಗಳು ನೋಡ್ತಾ ಇಲ್ಲ, ಜನಗಳೇ ಬರ್ತಾ ಇಲ್ಲ.
ಸೊ ನಿಮ್ಗೆ ಯಾರು ಇಷ್ಟ ಅಣ್ಣ ಜಾಸ್ತಿ?
ದರ್ಶನ್ ಅಣ್ಣ.
ದರ್ಶನ್ ಅಣ್ಣವರ? ಸೊ ಕಾಟೇರ ನೋಡಿದ್ರ?
ನೋಡಿದ್ವಿ ಅಣ್ಣ, ಸೂಪರ್ ಅಣ್ಣ ಫಿಲಮ್.
ಹೆಂಗನಿಸ್ತು? ಸೂಪರ್ ಅಲ್ಲ? ಸೊ ದರ್ಶನ್ ಸರ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ವರ್ಷಕ್ಕೆ ಎಷ್ಟು ಸಿನಿಮಾ ಮಾಡಬೇಕು ಅಂತ.
ದರ್ಶನ್ ಸರ್, ಏ ಒಂದು ಎರಡು ಎರಡು ಸಿನಿಮಾ ಮಾಡಿ ಸರ್ ಸರ್ ದರ್ಶನ್ ಸರ್, ನೀವು ವರ್ಷಕ್ಕೆ ಎರಡು ಸಿನಿಮಾ ಮಾಡಿ. ದೊಡ್ಡ ದೊಡ್ಡವರು ಎಲ್ಲರೂ ಬರಬೇಕು ಸರ್ ಸಿನಿಮಾಗಳು. ಹಂಗಾಗಿ ದೊಡ್ಡ ಹೊಸಬ್ರು ಸಿನಿಮಾಗಳು ನೋಡ್ತಾ ಇಲ್ಲ ಜನ.
ಆಗ್ಲಿ ಅಣ್ಣ, thank you.